తననన్నన్ తనన్ తననననన తనన్ తననన్నన్ తననననన. Hi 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 రత్ నేనప్ప రెద్మా గారు హాయ్. భోజనం అయింది, కాఫీ అయిందా రెద్మా గారు? ఇప్పుడు లైవ్ ఆన్ చేశాను, మీరు వచ్చారు. Hi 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 Nayak brother hi. ಊಟ ಮಾಡಿದ್ರ? Thank you so much ಬಂದಿದ್ದಕ್ಕೆ. ಲೈಕ್ ಮಾಡಿಲ್ಲ ಅಂದ್ರೆ ಮಾಡಿ, ಡಬಲ್ ಟ್ಯಾಪ್ ಮಾಡಿ. ಮತ್ತೆ ಏನು ಸಮಾಚಾರ ಬ್ರದರ್? ಗ ಗಂಗಾ ನಮಗೊಂದು ಹೆಣ್ಣು ಇದ್ರೆ ನೋಡಿ. ಎಲ್ಲಣ ಹೆಣ್ಣು ನೋಡೋದು, ನಮಗೆ ಹೆಣ್ಣಿಲ್ಲ, ನಿಮ್ಗೆ ಎಲ್ಲಿಂದ ನೋಡಲಿ? తమ్ముడు రెద్మాకి అవ్వలేదు. రెద్మా గారు ప్లీజ్ రైట్ ఇంగ్లీష్ ఓకే. రెద్మా గారు నా తెలుగు తెలుగు చదివేకి రాదు నాకు, సో ఇంగ్లీష్లో రైట్ చేయండి. హాయ్ హాయ్ సుమా అవరే, హాయ్ హాయ్. ಊಟ ಆಯ್ತಾ? Thank you so much ಬಂದಿದ್ದಕ್ಕೆ ಲೈವ್ಗೆ. ಹೆಂಗಿದ್ದೀರಾ ಸುಮಾ ಅವರೇ? ಆರಾಮಾಗಿದ್ದೀರಾ? ಹ್ಞೂ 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 ಹ್ಞೂ. ಹಾಯ್. ಏನು ಅರುಣ್ ಬ್ರದರ್ ಅವರೇ, ನಿಮ್ಮ ಕಾಫಿ ಆಯ್ತಾ ಬ್ರೋ? ಆಯಿತು ಸುಖೇಶ್ ಅವರ, ಆಯಿತು. ಇವನು ಬಂದ, ಸೈಯದ್ ಬಂದ ಬಂದ ಜಿಗ್ರಿ ಅಂತ ಪಿನ್ನಡಿಗೆಲ್ಲ ಸಬ್ಸ್ಕ್ರೈಬ್ ಮಾಡ್ರಪ್ಪ. ಕೆಲಸ ಮುಗಿತನ ಸೈಯದ್? తమ్ముడు రెద్మా ఐడికి కమెంట్ రాలేదు లేదు. తమ్ముడు రెద్మా ఐడికి కమెంట్ రావ లేదు. అవునా? ఏమైంది చూస్తా ఉండండి, చూస్తాను చూస్తాను. Hi sir, hi Vinitha sister, hi hi. ಹೆಂಗಿದ್ದೀರಾ? Thank you so much ಬಂದಿದ್ದಕ್ಕೆ ಲೈವ್ಗೆ. ಆರಾಮಾಗಿದ್ದೀರಾ? ಸೊ ಚಾನಲ್ ಇನ್ನೂ ಆಗಿಲ್ಲ, ಒನ್ ಕೆ ಆಯ್ತಲ್ಲ. ಓ ತುಂಬ ಕಷ್ಟಪಟ್ಟು ಒನ್ ಕೆ ಎಲ್ಲ ಮಾಡಿಬಿಟ್ಟಿದ್ದೀರಾ. ಊಟ ಆಯ್ತಾ ಸಿಸ್ಟರ್? ವನಿತಾ ಸಿಸ್ಟರ್ ಅವರೇ ಆರಾಮಾಗಿದ್ದೀರಾ? ಹೆಂಗೆ ನಡೀತಾ ಇದೆ ಯೂಟ್ಯೂಬ್? ಅಲೋ ಮುಗೀತಲ್ಲೋ ಜಿಗ್ರಿ, ಹೋಗು ಫಸ್ಟು ಮನೆಗೆ ಹೋಗು. ಸೈಯದ್ದು ಜಾಸ್ತಿ ಆಚೆ ಇರೋಕ್ಕೆ ಹೋಗ್ಬೇಡ, ಕೆಲಸ ಮುಗ್ದಿದ ತಕ್ಷಣ ಮನೆಗೆ ಹೋಗ್ಬೇಕು, ಆ ಅಭ್ಯಾಸ ಮಾಡ್ಕೋ. ಹಾಯ್ ಅಣ್ಣಯ್ಯ, hi Sheetal, hi hi hi. ಅಯ್ಯೋ ನಿನ್ನೆ ಬೋಟಿ ಗೀಟಿ ಮಟನು ಗಿಟನು ಎಲ್ಲ ಮಿಸ್ ಆಯಿತು. ಲೈಕ್ ಡನ್ ಅಣ್ಣಯ್ಯ, thank you so much like ಕೊಟ್ಟಿದ್ದಕ್ಕೆ.
ಊಟ ಅಣ್ಣಯ್ಯ ಮಾಡಬೇಕು ಊಟ. ನಿಮ್ದಾಯ್ತಾ? ಆರಾಮಾಗಿ ಇದ್ದೀನಿ ಸರ್. ಊಟ ಸರ್, ನಿಮ್ಮದು ಊಟ ಆಯಿತು my sister, ಆಯಿತು. ಸಾರ್ ಹೇಳ್ಬೇಡಿ, ಬ್ರೋ ಅಂತಲೇ ಕರೀರಿ. ವನಿತಾ ಅವರೇ, ನಾವೇನು ಅಷ್ಟು ದೊಡ್ಡವರಲ್ಲ, ಸೊ ನಮಗೆ ಬ್ರೋ ಅಂತಾನೆ ಕರೀರಿ. ಜೀ ಹಾಯ್ ಹಾಯ್ ಚಂದನ್ ಅವರೇ, ಪಿನ್ನಡಿಗೆಲ್ಲ ಸಬ್ಸ್ಕ್ರೈಬ್ ಮಾಡಿ. ಅಣ್ಣಂದಿರೇ, ಅಕ್ಕಂದಿರೇ, ಯಾರು ಇದ್ದೀರಾ ಬೇಗ ಬೇಗ ಪಿನ್ನಡಿಗೆ ಸಬ್ಸ್ಕ್ರೈಬ್ ಮಾಡಿ ಎಲ್ಲರಿಗೂ. ನಾಳೆ ಮೇಕೆ ತಲೆ ಮಾಂಸ ಸಾಂಬಾರು ಮಾಡ್ತೀನಿ ಬನ್ನಿ. ಓಹೋ ಹೋ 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 ಹೋ, ನಾಳೆ ಮೇಕೆ ತಲೆ ಮಾಂಸ ಸಾಂಬಾರು ಮಾಡ್ತೀನಿ ಬನ್ನಿ. ಶೀತಲ್, ಅವಾಗವಾಗ ಮಾಡ್ತೀಯ ನೀನು ನಾನ್ ವೆಜ್ಜು? ಹ್ಞೂ ಹ್ಞೂ ನಿಮ್ಮ ಹಸ್ಬೆಂಡ್ ಪುಣ್ಯ ಮಾಡಿದರು. ಓಕೆ ಬ್ರೋ ಅಂತಾರೆ. Okay, hi bro, hi Chandan ಅವರೇ, ಹಾಯ್ ಹಾಯ್ ಹಾಯ್. ಎಲ್ಲರೂ ಪಿನ್ನಡಿಗೆ ಸಬ್ಸ್ಕ್ರೈಬ್ ಮಾಡಿ, ವಿನೀತಾ ಸಿಸ್ಟರ್ಗೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಒಂದು ಕಮೆಂಟ್ ಹಾಕಿ. ಕಮ್ಮಿ ಜಾಸ್ತಿ ಆಗುತ್ತೆ, ಅದ್ರಿಗೆ ತಲೆ ಕೆಡ್ಸ್ಕೊಂಬೇಡಿ. ಲೋ ಮಗನೇ, ಹೋಯ್ತು ನನ್ನ ಲೋ, ಮನೆಗೆ ಹೋಯ್ದರೆ ಹೋಯ್ತ್ರೆ ಲೈವ್ ಮಾಡೋಕ್ಕೆ ಆಗಲ್ಲ ಲೋ ಜಿಗ್ರಿ. ಹೌದಾ? ಓಕೆ ಸೈದ್ ಅವರೇ, ಅಲ್ಲೇ ಕೂತ್ಕೊಂಡು ಲೈವ್ ಮಾಡ್ತೀಯಾ? ವನೀಶ್ ಸರ್ ನಮಸ್ಕಾರ. ಗೋಕು ಗೋಕು ಬ್ರದರ್ ಅವರೇ ನಮಸ್ಕಾರ ನಮಸ್ಕಾರ. ಯಾವರು ನಮ್ಮ ಚಾನಲ್ಗೆ ಹೊಸ್ದಾಗಿದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಮರಿಬೇಡಿ, ಓಕೆನಾ? ಹಾಯ್ ಶೀತಲ್ ಸಿಸ್, ಊಟ ಆಯ್ತಾ ಅಂತ ಕೇಳ್ತವ್ರೆ. ಹಾಯ್ ಸೈಯದ್, ಆಯಿತು ನಿಮ್ಮದು ಅಂತ ಕೇಳ್ತವ್ರೆ. ಹಾಂ ಲೋ ಅಂತವ್ರೆ. ಹಾಯ್ ಹಾಯ್ ಕನ್ನಡದ ಕಂದ ಬಂದರು. ಸೊ ಡಿ ಬಾಸ್ ಪಿಕ್ ಹಾಕೊಂಡು ಜೈ ಡಿ ಬಾಸ್ ಅಂತ. ಏ ಯಾಕೋ ಅಂತ ದೀಪ ಬಂದ್ಬಿಟ್ಟೈತೆ. ದೀಪ ಊಟ ಮಾಡ್ದಾ? ಇಲ್ಲ, ಮಾಡಬೇಕು ಶೀತಲ್ ಸಿಸ್ ಅಂತವ್ರೆ ಸೈಯದ್. ಸೈಯದ್ ಪಿನ್ನಡಿ ಎಲ್ಲ ಸಬ್ಸ್ಕ್ರೈಬ್ ಮಾಡು. ದೀಪ, ನಮ್ಮ ಸೈಯದ್ಗೊಂದು ಸಬ್ಸ್ಕ್ರೈಬ್ ಮಾಡು. Like done, thank you Deepa. ಏನು ಸೈಯದ್ ಇಷ್ಟೊತ್ತು ರಿಸ್ಕ್ ತೊಗೊಂಡ್ರೆ ರೆಸ್ಟ್ ಮಾಡಿ. ಹೌದೌದು, ಕೆಲಸ ಏನು ಗೊತ್ತಾ ಪಾಪ, ಬೆಳಗ್ಗೆಯಿಂದ ಕೆಲಸ ಮಾಡ್ತಾನೆ, ಮತ್ತೆ ಇನ್ನೊಂದು ಕೆಲಸ, ಆಮೇಲೆ ಲೈವ್. ಸಾಕಲ್ಲೋ ಮನ್ಷಂಗೆ ಸ್ವಲ್ಪ ರೆಸ್ಟ್ ಮಾಡ್ಕೋ. ಹೌದಾ ಅಂತಾರೆ. ಇಲ್ಲ ಅಂತಾರೆ. ಊಟ ಮಾಡ್ಕೊಂಡು ಬಾ ಫಸ್ಟು ದೀಪ. ಯಾರ್ಯಾರು ಊಟ ಮಾಡಿಲ್ಲ ಫಸ್ಟ್ ಹೋಗಿ ಊಟ ಮಾಡ್ಕೊಂಬನ್ನಿ. ಹೌದಾ ಅಂತಾರೆ ಶೀತಲ್ ಅವ್ರೆ. ಯಾರು new I D Deepika. Love Deepa low, ದೀಪುದೇ ಅದು. ಹಾಯ್ ಹಾಲ್ ಅಂತಾರೆ ಶ್ರುತಿ ಸಿಸ್ಟರ್. ಹಾಯ್ ಹಾಯ್, ಊಟ ಆಯ್ತಾ ನಿಮ್ಮದು? ಸೋ ಮಚ್ ನಮ್ಮ ಲೈವ್ಗೆ ಬಂದಿದ್ದಕ್ಕೆ ಶ್ರುತಿ ಸಿಸ್ಟರ್ ಅವರೇ. ಹೆಂಗಿದ್ದೀರಾ? ಆರಾಮಾಗಿದ್ದೀರಾ? ಮಾಡಲ್ಲ ಅಂತಾರೆ. ಹೋಗಿ ಮಾಡು ದೀಪು ಫಸ್ಟ್ ಊಟನ. ಹಾಯ್ ಸುಮಾ ಸಿಸ್ ಅಂತವ್ರೆ ಸೈಯದ್ ಅವರು. ಹ್ಞೂ ಹ್ಞೂ ಪಿನ್ನಡಿಗೆಲ್ಲ ಸಬ್ಸ್ಕ್ರೈಬ್ ಮಾಡ್ರಪ್ಪ ಅಣ್ಣಂದಿರೇ ಅಕ್ಕಂದಿರೇ. ಮೂವತ್ತೆರಡು ಜನ ನೋಡ್ತಾ ಇದ್ದೀರಾ, ಡಬಲ್ ಟ್ಯಾಪ್ ಮಾಡಿ ಲೈಕ್ ಆಗುತ್ತೆ. ಸೊ ಯಾರು ದೀಪಾಲೋ? ಸೊ ನ ದೀಪುಲೋ ಅದಲ್ಲೋ ಸೌಭಾಗ್ಯ ಅಂತ ಇದ್ರಲ್ಲ ದೀಪ ಅವರೇ ಅದು. ವಿನಿತಾ ಅಕ್ಕ already connect you, please return me. ಅಕ್ಕ ವಿನಿತಾ ಸಿಸ್ಟರ್ ಇದ್ದಾರೆ ಇದರ ಶೀತಲ್ ಬ್ರದರ್ ಸಿಸ್ಟರ್ಗೆ ರಿಟರ್ನ್ ಸಬ್ಸ್ಕ್ರೈಬ್ ಮಾಡಿಬಿಡಿ. ಯಾಕೆ ಸೈಯದ್ ಅಂತವ್ರೆ ಸುಮಾ ಅವರು. ಮತ್ತೆ ಎಲ್ಲ ಆರಾಮಾಗಿದ್ದೀರಾ? ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ನನ್ನ ಚಾನಲ್ಗೆ ಹೈಡಲ್ಲಿ ಇದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಕನ್ನಡದ ಕಂದ, ಏ ಅರುಣ್ ಕನ್ನಡದ ಕಂದವರೇ ಊಟ ಮಾಡಿದ್ರಾ? ಹೆಂಗೆ ನಡೀತಾ ಇದೆ ಕೆಲಸ ಕಾರ್ಯ ಎಲ್ಲ? ಆರಾಮಾಗಿದ್ದೀರಾ ಅನ್ಸುತ್ತೆ. ಶೀತಲಕ್ಕ ಏನು ಊಟ ಮಾಡ್ದೆ ಇವತ್ತು? ಕೆಲಸ ಹೆಂಗೆ ನಡೀತು? ಇವತ್ತು ಬೇಗ ಬಂದ್ಬಿಟ್ಟಿದ್ಯಾ ಮನೆಗೆ? Hi friends, please subscribe my channel. ಶೀತಲಕ್ಕನಿಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡಿ, ಅವ್ರು ರಿಟರ್ನ್ ಕೊಟ್ಟೇ ಕೊಡ್ತಾರೆ. ಪಿನ್ನಡಿಗೆಲ್ಲ ಸಬ್ಸ್ಕ್ರೈಬ್ ಮಾಡ್ರಪ್ಪ ಬೇಗ ಬೇಗ. ಅಣ್ಣಂದಿರ ಅಕ್ಕಂದಿರ ಯಾರು ಇದ್ದೀರಾ ಅರುಣಣ್ಣ ರಿಟರ್ನ್ ಮಾಡಿ. ಶೀತಲ್ ಅವರೇ ಎಷ್ಟು ಸಲ ರಿಟರ್ನ್ ಮಾಡಲಿ ನಿಮಗೆ? ಮಾಡಿ ಮಾಡಿ ಇರೋ ಜೀವನನೇ ಹೊಂಟೋಗೈತೆ. Had had what about your dinner? ಇನ್ನೂ ಮಾಡ್ಬೇಕು ಶ್ರುತಿ ಅವರೇ. ನಿಮ್ದಾಯ್ತಾ ಊಟ?
Thank you, thank you, thank you so much ಎಲ್ಲರಿಗೂ. ನಾನು ಊಟ ಮಾಡಲ್ಲ, ಹೋಗಿ ಮಾಡು ಫಸ್ಟು. ಸ್ಟಮಕ್ ಪೇನಾ? ಓಕೆ ಓಕೆ, ಮಾಡಬೇಡ. Thank you so much. ವರ್ಗೆ ಹೋಗಿಲ್ಲ ಅಂತ ಆಗಲ್ಲ ಸುಮಾ ಸೀಸ್. ಡ್ಯಾಡ್ ವರ್ಗೆ ಹೋಗ್ತಾ ಇಲ್ಲ, ಆಪ್ರೇಷನ್ ಆಗಿ ಇದೆ ಸುಮಾ ಸೀಸ್. ಅರ್ಥ ಆಯಿತು ಸೈಯದು, ಅರ್ಥ ಆಯಿತು, ಓಕೆನಾ, ಅರ್ಥ ಆಯಿತು. ಹಾಂ, ಬಸ್ಸಲ್ಲಿ ಇದ್ದೀನಣ್ಣ, ಆರಾಮಾಗಿ ಸೀಟ್ ಸಿಕ್ಕಿದೆ, ನಿಮ್ಮ ಲೈವ್ ನೋಡ್ತಾ ಇದ್ದೀನಿ. ಹೌದಾ ಶೀತಲ್, ಹುಷಾರಾಗಿ ಹೋಗಿ ಮನೆಗೆ, ಓಕೆನಾ? ಇರೋದೇ ಒಂದು ಪೀಸು ಯೂಟ್ಯೂಬ್ ನೀನು. ಶೀತಲ್ಜಿ, ನಾವು ಸಬ್ಸ್ಕ್ರೈಬ್ ಮಾಡಿ ಆಯಿತು. ಶೀತಲ್ ಅವರೇ, ನಿಮ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಶೀತಲ್, ಒಂದು ಬೈಕ್ ತಗೊಳೋದು, ಇಲ್ಲಾಂದ್ರೆ ಒಂದು ಸೈಕಲ್ ತಗೊಳೋದು. <laughs> ಹಾಲೋ ಅಂತ ಏನು ಮಾಡೋಕ್ಕಾಗಲ್ಲ, ಮಿಡ್ಲ್ ಕ್ಲಾಸ್ ಜೀವನನೇ ಕಷ್ಟ ಗುರು, ಅಡ್ಜಸ್ಟ್ ಮಾಡ್ಕೊಂಡು ಹೋಯ್ತಾ ಇರ್ಬೇಕು, ಅದೇ ಜೀವನ. ಶೀತಲ್ಜಿ, ನಾವು ಸಬ್ಸ್ಕ್ರೈಬ್ ಮಾಡಿ ಆಯಿತು ಅಂತಾರೆ. ಪಿನ್ನಡಿಗೆಲ್ಲ ಸಬ್ಸ್ಕ್ರೈಬ್ ಮಾಡಿ. ಹಾಂ, ಮೂವತ್ತು ಜನ ನೋಡ್ತವ್ರೆ, thank you so much. ಯಾರು ಮೂವತ್ತು ಜನ ನೋಡ್ತಾ ಇದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಬಿಡಿ ನಮ್ಮ ಚಾನಲ್ಗೆ. ಲೈಕ್ ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಮತ್ತು ಹಬ್ಬ ಹೆಂಗೆ ನಡೀತು? ನವರಾತ್ರಿ ಮೊದಲನೇ ದಿವಸ ಹೆಂಗೆ ನಡೀತು? ಆರಾಮಾಗಿದ್ದೀರಾ? But take care Syed, life important. ಹೌದು, ಲೈಫು ಇಂಪಾರ್ಟೆಂಟು. ಏನು ಗೊತ್ತಾ, ಮನೆ ಜವಾಬ್ದಾರಿ ಆ ಥರ ಇರುತ್ತೆ ಸುಮ್ಮ ಅವರೇ, ಏನು ಮಾಡೋಕ್ಕಾಗಲ್ಲ. ಮಿಡ್ಲ್ ಕ್ಲಾಸ್ ಹುಡುಗರಿಗೆ ಮಾತ್ರ ಕಷ್ಟ ಏನಂತ ಗೊತ್ತಿರುತ್ತೆ. ಬನ್ನಿ ಬನ್ನಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತಾರೆ. ಓಕೆ ಸುಮಾ ಅಕ್ಕ, ಆಲ್ರೆಡಿ ಕನೆಕ್ಟಿವ್ ಅಂತಾರೆ. ಹಾಂ ಕರೆಕ್ಟ್ ಸುಮಾ ಸಿಸ್ ಅಂತಾರೆ. ಏನು ಮಾಡೋಕ್ಕಾಗಲ್ಲ, ಎಲ್ಲನೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಜೀವನದಲ್ಲಿ. ಹ್ಞೂ, ಕಮ್ಮಿ ಜಾಸ್ತಿ ಆಗುತ್ತೆ. ಇಲ್ಲ ಅಣ್ಣ, ಒಂದು ದಿನ ನಮ್ಮ ಹಸ್ಬೆಂಡ್ ಕರ್ಕೊಂಡು ಹೋಗ್ತಾರೆ ಇವತ್ತು, ಅದಕ್ಕೆ ನಾನು ಬೇಗ ಹೋಗ್ತಿದ್ದೀನಿ. ಗಾಡಿನೇ ಓಡ್ಸೋಕ್ಕೆ ಬರುತ್ತೆ, ಆದರೆ ಬಿಡಲ್ಲ. ಹೌದಾ? ಓಕೆ ಓಕೆ ಶೀತಲ್ ಅವರೇ, ಓಕೆ ಓಕೆ. ಹಲೋ ಜಿಗ್ರಿ ಅಂತಾರೆ. ಹುಷಾರಾಗಿ ಹೋಗಿ ಮನೆಗೆ, ಓಕೆನಾ? ಪಿನ್ನಡಿಗೆಲ್ಲ ಸಬ್ಸ್ಕ್ರೈಬ್ ಮಾಡು. ನೀನು ಬಸ್ಸಲ್ಲಿ ಆಗಿಲ್ಲ ಅಂದರೆ ಫೋನ್ ಆಫ್ ಮಾಡು, ಪರವಾಗಿಲ್ಲ. ಏನೋ ನೋಡೋಕ್ಕೋಗಿ ಎಲ್ಲಾದರೂ ಉಳುಕ್ಬಿಟ್ಟಿಯಾ. ಶೀತಲ್ ಇರೋದೇ ಒಂದೇ ಪೀಸು. <laughs> ಹಾಲೋ ಜಿಗ್ರಿ ಅಂತಾರೆ ಸೈಯದ್ ಅವರು. ಹ್ಞೂ ಹ್ಞೂ ಬಟ್ ಹೆಲ್ತ್ is important. ಹೌದು, ಹೆಲ್ತ್ ತುಂಬ ಇಂಪಾರ್ಟೆಂಟು. ಪ್ರೆಷರ್ ಆ ಥರ ಇರುತ್ತೆ ಸುಮ್ಮ ಅವರೇ, ಅವ್ರಿಗೆ ಇಷ್ಟು ಕೊಡಬೇಕು, ಇವ್ರಿಗೆ ಅಷ್ಟು ಕೊಡಬೇಕಂತ ದುಡ್ಡು ಇರುತ್ತಲ್ಲ, ಏನು ಮಾಡೋಕ್ಕಾಗಲ್ಲ. ಶೀತಲ್ ಅವ್ರು ನಗ್ತಾ ಇದೆ, ಓಕೆ ಅಣ್ಣ ಅಂತಾರೆ. ಯಾರು ಬಸ್ಸಲ್ಲಿ ಇರೋದು ಜಿಗರಿ ಮೇಲೆ ಶೀತಲ್ ಅವರು ಇದ್ದಾರಲ್ಲ, ಬಸ್ಸಲ್ಲಿ ನೋಡ್ಕೊಂಬರ್ತಾವ್ರೆ ಲೈವು. <laughs> ನೋಡಲಿ ನೋಡಲಿ ಚೆನ್ನಾಗಿ. ನಾನು ಮಾತಾಡೋದು ನನಗೆ ಕೇಳಿಸ್ತಾ ಇದ್ದು ಗುರು ರೂಮಲ್ಲಿ, ಏನೋ ಗೊತ್ತಿಲ್ಲ. ದೆವ್ವ ಗಿವ ಇದೆಯಾ? ನಾನು ಯಾವ್ದು ದೊಡ್ಡ ದೆವ್ವ. ಹ್ಞೂ, ಪಿನ್ನರಿಗೆಲ್ಲ ಸಬ್ಸ್ಕ್ರೈಬ್ ಮಾಡಿ ಅಣ್ಣಂದಿರೇ ಅಕ್ಕಂದಿರೇ, ಯಾರಿಗುಂಟು ಯಾರಿಗಿಲ್ಲ. ಇವತ್ತು ತುಂಬ ದೊಡ್ಡ ಆಫರ್, ಟೇಕ್ ಕೇರ್ ಅಂತವ್ರೆ ಸುಮಾ ಅವರು. ಹ್ಞೂ ಹ್ಞೂ ಶೀತಲ್ ಅವ್ರು ನಗ್ತವ್ರೆ, ನಗ್ರಿ ನಗ್ರಿ. <laughs> ಏನು ಮಾಡೋಕ್ಕಾಗ. ಅಯ್ಯೋ ಏನು ಗುರು ಇದು, ನಾನು ಮಾತಾಡೋದು ನನಗೆ ಕೇಳಿಸ್ತಾ ಇದೆ.
ಯಾಕೋ ಟೈಮ್ ಸರಿಗಿಲ್ಲ, ಅಮಾವಾಸ್ಯೆ ಅನಿಸುತ್ತೆ ಇವತ್ತ ನಾಳೆನ ಶೀತಲಕ್ಕ ಅಮಾವಾಸ್ಯೆ? ಲೇ ಹೇಳೋ ದೀಪು, ಹೇಳೋ ಏನು ವಿಷಯ? ಇನ್ನೂ ಇದೆಯಾ ಐಡಲ್ಲಿ? ಹೋಗಿ ರೆಸ್ಟ್ ಮಾಡು, ಸ್ಟಮಕ್ ಪೇನ್ ಅಂತೀಯಾ, ಟ್ಯಾಬ್ಲೆಟ್ ತಗೋ, ಎರಡು ಮೂರು ಪಲ್ಟಿ ಹೊಡಿ, ಕರೆಕ್ಟ್ ಆಗಿಬಿಡ್ತೀಯ. Nine like done, thank you. ಡೋಲಿ ಅಕ್ಕ ಬಂದರು ಬಂದರು, ಜಾಗ ಬಿಡಿ ಜಾಗ ಬಿಡಿ ನಮ್ಮ ಅಕ್ಕನಿಗೆ. ಲೋ ಅದು ಬೇರೆ, ನಾನು ಪರ್ಸ್ನಲ್ ಲೋನು ತಗೊಂಡಿದ್ದೀನಿ ಲೋ, ಅದನ್ನೇ ಇ ಎಮ್ ಐ ಪೇ ಮಾಡಬೇಕು. ಹೌದಾ ಸೈಯದು? ಓಕೆ ಓಕೆ, ನಿನ್ನ ಕಷ್ಟ ನನಗೆ ಅರ್ಥ ಆಯಿತು ಸೈಯದು. Thank you much Suma sis ಆ ಅಂತವ್ರೆ ದೀಪ ಅವರು. ಓಕೆ ಓಕೆ ದೀಪು, ಫಸ್ಟು ಹೋಗ್ಬಿಟ್ಟು ಒಂದು ಟ್ಯಾಬ್ಲೆಟ್ ಹಾಕ್ಕೊಂಡು, ಸ್ಟಮಕ್ ಇದೆಯಾ ಇಲ್ವಾ ಟ್ಯಾಬ್ಲೆಟ್ ಫಸ್ಟು ಹೋಗಿ ತಗೋ. ಡೋಲಿ ಅಕ್ಕ ಏನು ಊಟ ಮಾಡಿದ್ರೆ? Thank you so much ಲೈವಿಗೆ ಬಂದಿದ್ದಕ್ಕೆ. ಆ ಸೈಯದ್ ಕನ್ನಡಿಗ ಅವರು ಅಂತ ಬಂದರು, thank you. ಪಿನ್ನಡಿಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡಿ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ತಾ ಹೋಗಿ. ಹ್ಞೂ ಸಬ್ಸ್ಕ್ರೈಬ್ ಮಾಡೋದ್ರಿಂದ ಏನೂ ಆಗಲ್ಲ ಕಣ್ರಕ್ಕ. ಸವಿ ಬಂದಲ್ಲ ಲೋ ಜಿಗ್ರಿ, ಸವಿ ಬಂದಿಲ್ಲಲೋ ಅವರು. ಒಂಬತ್ತು ನವರಾತ್ರಿ ಎಲ್ಲರೋ ಸೈಯದ್ದು ಎಲ್ಲ ಬ್ಯುಸಿ ಇರ್ತಾರೋ ಹೆಣ್ಮಕ್ಳು ಎಲ್ಲ, ಪೂಜೆ ಗೀಜೆ ಅಂತ ಇನ್ನೂ ಒಂದು ಹತ್ತು ದಿವಸ ಬ್ಯುಸಿ ಇರ್ತಾರೆ. ಹ್ಞೂ ಹ್ಞೂ ನಮ್ಮ ಡೋಲಿ ಅಕ್ಕನೂ ಬ್ಯುಸಿ ಇರ್ತಾರೆ, ಆದರೂ ಬಂದಿದ್ದಾರೆ. ತುಂಬ ಹೃದಯದ ಧನ್ಯವಾದಗಳು ಯಾರ್ಯಾರು ಬಂದು ನನ್ನ ಲೈವ್ಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ಹಾಂ ಹಾಂ ಕರೆಕ್ಟ್ ಅಂತಾರೆ. ಹ್ಞೂ ಮತ್ತು ಏನು ಸಮಾಚಾರ ಡೋಲಿ ಅಕ್ಕ, ಸೈಯದ್ ಅಕ್ಕ, ಯಾರ್ಯಾರು ಇದ್ದೀರಾ ಎಲ್ಲರದ ಅಕ್ಕರಿಗೆ ನನಗೆ ಲೈಕ್ ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಹದಿನೇಳು ಜನ ನೋಡ್ತಾರೆ ಟೆನ್ ಡೇಸ್ನಾ? ಹೌದೌದು ten days. Hi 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 Royal Islam brother, hi, thank you so much ಲೈವ್ಗೆ ಬಂದಿದ್ದಕ್ಕೆ. ಊಟ ಇದೆ ಬ್ರದರ್, ಹೆಂಗಿದ್ದೀರಾ? ಇಸ್ಲಾಂ ಬ್ರದರ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ರಿಟರ್ನ್ ಕೊಟ್ಟೇ ಕೊಡ್ತಾರೆ, ಕೊಟ್ಟಿಲ್ಲ ಅಂದರೆ ನಾನೇನು ಮಾಡೋಕ್ಕಾಗಲ್ಲ. <laughs> ಪಿನ್ನಡಿಗೆಲ್ಲ ಸಬ್ಸ್ಕ್ರೈಬ್ ಮಾಡ್ರಪ್ಪ, ಬನ್ನಿ ಬನ್ನಿ, ಯಾರು ಹೈಡಲ್ಲಿ ನೋಡ್ತಾ ಇದ್ದೀರಾ ಬನ್ನಿ, ಮೆಸೇಜ್ ಹಾಕಿ ಎರಡು ಒಳ್ಳೆ ಮಾತು ಮಾತಾಡಿ. ಬ್ರೋ ಎಲ್ಲರ ಕಷ್ಟ ಅರ್ಥ ಆಗುತ್ತೆ ನಿನಗೆ. ನಮ್ಮ ಡಾಲಿ ಚಾನಲ್ ಒನ್ ಕೆ ಆಗಿಲ್ಲ ಹೌದಾ? ಡೋಲಿ ಸಿಸ್ಟರ್ ಎಷ್ಟಾಗೈತಿರೋ ಒಂದು ನಿಮಿಷ ನೋಡ್ತೀನಿ ಓಸಿ. ಎಂಟುನೂರ ಎಪ್ಪತ್ನಾಲ್ಕು ಮಾಡ್ಕೊಂಡಿದ್ದೀರ, ಬನ್ನಿ ಬನ್ನಿ ನಮ್ಮ ಡೋಲಿ ಅಕ್ಕನಿಗೆಲ್ಲ ಸಬ್ಸ್ಕ್ರೈಬ್ ಮಾಡಿ, ರಿಟರ್ನ್ ಕೊಡ್ತಾರೆ ರಿಟರ್ನ್ ಕೊಡ್ತಾರೆ. ಸುಕ್ರಿಯಾ ಸುಮಾಸಿ ಸುಕ್ರಿಯಾ ಸೆನ್ಸೈ. ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಬ್ರೋ. ಹೌದಾ ಡೋಲಿ ಅಕ್ಕ, ಹುಷಾರಾಗಿ ಹೋಗ್ಬಿಟ್ ಬಾ. ಇವಾಗ ರಾತ್ರಿ ಪೂಜೆ ಇರುತ್ತಾ ಡೋಲಿ ಅಕ್ಕ ಇವತ್ತು? ಕೊಡ್ತೀನಿ ಬ್ರೋ ಅಂತಾರೆ. ಓಕೆ ರಾಯಲ್ ಇಸ್ಲಾಂ ಬ್ರದರ್ ಕೊಡ್ತಾರಂತ, ಬೇಗ ಬೇಗ ಬನ್ನಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇಗ ಬೇಗ ನಮ್ಮ ಡೋಲಿ ಅಕ್ಕನಿಗೆಲ್ಲ ಸಬ್ಸ್ಕ್ರೈಬ್ ಮಾಡ್ರಪ್ಪ, ಬೇಗ ಬೇಗ ಒನ್ ಕೆ ಆಗಲಿ ನಮ್ಮ ಡೋಲಿ ಅಕ್ಕಂದು, ಎಲ್ಲರದು ಆಯಿತು, ನಮ್ಮ ಡೋಲಿ ಅಕ್ಕಂದು ಆಗಬೇಕು. ಹ್ಞೂ ಮತ್ತೆ ಏನು ಸಮಾಚಾರ ಎಲ್ಲರದು? ಆರಾಮಾಗಿದ್ದೀರಾ ಅನಿಸುತ್ತೆ. ಐದಿಂದ ಮೂರಾಯಿತು, ಮೂರಿಂದ ನಾಲ್ಕಾಯಿತು, ನಾಲ್ಕಿಂದ ಐದಾಯಿತು, ಈ ಥರ ಆಯಿತು ನನ್ನ ಕತೆ. ಹ್ಞೂ ಕೊಡ್ತೀನಿ ಬ್ರೋ, ಕೊಡಿ ಕೊಡಿ. ಹೌದು ಬ್ರೋ, ನವರಾತ್ರಿ ರಾತ್ರಿ ಪೂಜೆ ಹೌದಾ? ಓಕೆ ಓಕೆ ಓಕೆ. ಎಷ್ಟೊತ್ತು ಇರುತ್ತೆ ಡೋಲಿಯಾಕ ರಾತ್ರಿ ಪೂಜೆ? ಹತ್ತು ಗಂಟೆನಾ ಇಲ್ಲ ಒಂದು ಗಂಟೆವರೆಗೂ ಇರುತ್ತಾ?
ಇವಾಗ ಫುಲ್ಲು ಪೂಜೆ ಜಾಸ್ತಿ ಇರುತ್ತೆ. ನವರಾತ್ರಿ, ಆಮೇಲೆ ಆಯುಧ ಪೂಜೆ, ಆಮೇಲೆ ದಸರಾ. ಅಯ್ಯೋ, ಏನು ಮಾಡೋಕ್ಕಾಗಲ್ಲ. ಡೋಲಿ ಡನ್ ಅಂತಾರೆ. ಡೋಲಿ ಸಿಸ್ಟರ್ ಕೊಟ್ಟಿದ್ದಾರೆ ಅಂತ ಒಂದು ಕಮೆಂಟ್ ಹಾಕಿ ಇಸ್ಲಾಂ ಬ್ರದರ್. ಅವ್ರು ಡೋಲಿ ಸಿಸ್ಟರ್ ಕೊಟ್ಟೇ ಕೊಡ್ತಾರೆ, ಟೆನ್ಷನ್ ತೊಗೊಂಬೇಡಿ, ನಾನು ಗ್ಯಾರಂಟಿ ಇದ್ದೀನಿ. ಓಕೆ, ಬಾಯ್ ಬಾಯ್. ಓಕೆ ಅಕ್ಕ, ಡೋಲಿ ಅಕ್ಕ, ಆಮೇಲೆ ಕೊಟ್ಬಿಡು ನಮ್ಮ ಇವ್ರಿಗೆ. ರಿಟರ್ನ್ ಮಾಡಿ ಮಾಡ್ತಾರೆ ರಾಯಲ್ ಇಸ್ಲಾಂ ರ ಲೋ ಜಿಗ್ರಿ. ನಂದು ಫಿಫ್ಟಿ ಇತ್ತು, ಈಗ ಸಿಕ್ಸ್ಟಿ ಆಗಿದೆ. ಡಬ್ಲ್ಯೂ ಜಿಗ್ರಿ, ಹೌದಾ? ನಾವು ಫಾರ್ಟಿ ಏಯ್ಟ್ ಫಿಫ್ಟಿ ಇತ್ತು, ಈಗ ಸಿಕ್ಸ್ಟಿ ತ್ರೀ ಆಗಿದೆ ಜಿಗ್ರಿ. ಡಬ್ಲ್ಯೂ ಎಚ್ ಓ, ಹಂಗೆ ಮಾಡ್ಕೊಂಬಿಡು, ನಾಲ್ಕು ಸಾವಿರ ಮಾಡ್ಕೊಂಬಿಡು ಬೇಗ ಬೇಗ. ಸೈಯದ್ ಫುಲ್ ಖುಷಿ ಅಂತವ್ರೆ. ಅಸ್ಲಾಂ ಅಲೈಕುಮ್ ರಾಯಲ್ ಇಸ್ಲಾಮಿಕ್ ಬ್ರೋ ಅಂತವ್ರೆ ಸೈಯದ್ ಅವರು. ಲೋ ಸೈಯದ್, ಒಂದು ಟೈಮ್ ಫಿಕ್ಸ್ ಮಾಡಿಬಿಟ್ಟು ನೀನು ವಾಚ್ ಇದು ಮಾಡೋ, ಲೈವ್ ಮಾಡೋ. ವಾಚ್ ಅವರ್ಸ್ ತುಂಬ ಯೂಸ್ ಆಗುತ್ತೆ. ಹತ್ತುವರೆಗೂ ಇರುತ್ತೆ. ಹೌದಾ? ಹತ್ತು ಗಂಟೆವರೆಗೂ? ಓಕೆ ಓಕೆ ಓಕೆ. ವಾಲ್ಕಮ್ ಸೈಲಾಮ್ ಸೈಯದ್ ಬಾಯ್ ಅಂತಾರೆ. ಡೋಲಿ ಅಕ್ಕ, ನಮ್ಮ ರಾಯಲ್ ಇಸ್ಲಾಂ ಅವ್ರಿಗೆ ರಿಟರ್ನ್ ಮಾಡಿಬಿಡಿ ಸಬ್ಸ್ಕ್ರೈಬ್, ಓಕೆನಾ? ನಮ್ಮೂರು ಬೆಂಗಳೂರು. ಅನುಮಯಿ, ನಿಮ್ಮೂರು ಬೆಂಗಳೂರಾ? Okay okay okay, nice nice nice. ಕ್ಯಾ ಚಲ್ ರಹಾ ಹೈ? ಹಲೋ ಹಲೋ, ಅದೇ ಮತ್ತೆ ಹೌದು. Hi hi, like done, thank you. Saubhagya ಅವರೇ, ಎಲ್ಲೋಗಿದ್ರಿ? ತುಂಬ ದಿವಸ ಆಯಿತು ನಿಮ್ಮ ಜೊತೆ ಮಾತಾಡಿ. <laughs> ಚೆನ್ನಾಗಿದ್ದೀರಾ? ಊಟ ಗೀಟ ಮಾಡಿದ್ರಾ? ಆರಾಮ? ಲೈ ಇನ್ಸ್ಟಾಗೆ ಬಾ. ಏ, ಆಮೇಲೆ ಬರ್ತೀನಿ. ಸೌಭಾಗ್ಯ ಅವರೇ, ಆಯ್ ಬ್ರೋ, ಊಟ ಆಯ್ತಾ ಅಂತ ಕೇಳ್ತಾರೆ. ಮಂಜುಳಾ ಅವರು ಲೈಕ್ ಕೊಟ್ಟೆ ಅಂತವ್ರೆ. ಅನುಮಯಿ ಸಿಸ್, ಹೇಗಿದ್ದೀರಾ? ಊಟ ಆಯ್ತಾ ಅಂತ ಕೇಳ್ತವ್ರೆ. ಹ್ಞೂ ಹ್ಞೂ ಪಿನ್ನಡಿಗೆಲ್ಲ ಸಬ್ಸ್ಕ್ರೈಬ್ ಮಾಡಿ. Royal two hundred, okay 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 okay. ಹ್ಞೂ ಹ್ಞೂ ಯಾಕೋ ಅಂತಾರೆ. ಜನ ಇದ್ದಾರಲ್ಲ, ಜನ ಇದ್ದಾರಲ್ಲ. ಸೌಭಾಗ್ಯ ಲೈಕ್ ಕೊಟ್ಟೆ, thank you. Manjula sister, thank you so much ಬಂದಿದ್ದಕ್ಕೆ ಲೈವ್ಗೆ, ತುಂಬ ಹೃದಯದ ಧನ್ಯವಾದಗಳು. ಹ್ಞೂ ಹ್ಞೂ ಮಂಜು ಅಕ್ಕ, ಗುಡ್ ಈವ್ನಿಂಗ್. ಆಯ್ ಸೈಯದ್ ಬ್ರೋ, ಊಟ ಆಯ್ತಾ ಅಂತ ಕೇಳ್ತಾರೆ ಮಂಜುಗೌಡ ಅವರು. ಹ್ಞೂ ಹ್ಞೂ ಬನ್ನಿ ಬನ್ನಿ, ಪಿನ್ನಡಿಗೆಲ್ಲ ಸಬ್ಸ್ಕ್ರೈಬ್ ಮಾಡಿ. ಲೇ ನಾನು ಕಣೋ, ಗೊತ್ತು ಗೊತ್ತು ದೀಪು ಅವರೇ. ಮಂಜು ಅವ್ರು ನಗ್ತವ್ರೆ. ನಗರಿ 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 ನಗರಿ, ಚೆನ್ನಾಗಿ ನಗರಿ. ಹಾಂ, ಇಲ್ಲ ಮಂಜುಳಾ ಅಕ್ಕ, ಮಾಡಬೇಕು ಈಗ ಅಂತವ್ರೆ. ಹ್ಞೂ ಪಿನ್ನಡಿಗೆಲ್ಲ ಸಬ್ಸ್ಕ್ರೈಬ್ ಮಾಡ್ರಪ್ಪ. ಏ ಸೌಭಾಗ್ಯ, ಪಿನ್ನಡಿಗೆ ಸೈಯದ್ಗೆ ಒಂದು ಸಬ್ಸ್ಕ್ರೈಬ್ ಮಾಡು ಫ್ರೀ ಇದ್ದರೆ. ಬೇಗ ಬೇಗ ಜನರೇ, ಬೇಗ ಬೇಗ. ಹ್ಞೂ ಹ್ಞೂ ಬಿಗ್ ನ್ಯೂಸ್ ದಸರಾ ಭಾಷಣ ವೇಳೆ ಅಂತಾರೆ. ಲೈವ್ ಎಂಡ್ ಟೈಮ್ ನೈಟ್ ಒಂದು ಗಂಟೆ. <laughs> ಇವಾಗ ಎಷ್ಟು ಟೈಮು? ಇವಾಗ ಊಟಕ್ಕೆ ಹೋಗ್ತೀನಿ, ಒಂದು ಐದು ನಿಮಿಷ ಲೈವ್ ಎಂಡ್ ಮಾಡ್ತೀನಿ. ನಮಗೆ ತುಂಬ ಹೃದಯದ ಧನ್ಯವಾದಗಳು. Thank you so much ಮಂಜುಳಕ್ಕ, thank you so much. Instagram ಕಿಪ್ಪಿ ಕೀರ್ತಿ ಹಾವಳಿ ಬ್ರೋ. ಹೌದೌದು ಚಂದನ್ ಅವರೇ, ಕಿಪ್ಪಿ ಕೀರ್ತಿ ಹಾವಳಿನೇ, ಏನು ಮಾಡೋಕ್ಕಾಗಲ್ಲ. ಮಂಜು ಅಕ್ಕ, ಏನು ಅಡುಗೆ ಮಾಡಿದೆ ಇವತ್ತು? ಪೂಜೆ ಗೀಜೆ ಹೋಗಿದ್ರ ಎಲ್ಲರೂ?
ಸ್ಕಿಪ್ಲು ಅಂತವ್ರು. ಏನು ಸ್ಕಿಪ್ ಮಾಡ್ದಲ್ಲೋ ದೀಪು? ಕನೆಕ್ಟ್ ಆಗಿ ರಿಟರ್ನ್ ಮಾಡ್ತೀನಿ ಸಿಸ್ ಅಂತಾರೆ. ಕನೆಕ್ಟ್ ಆಗಿ ಅಂತಾರೆ. ಕಮೆಂಟ್ ಸ್ಕಿಪ್ಪು ನಿಮ್ದಾ? ಏನಪ್ಪ ಕಮೆಂಟ್ ಸ್ಕಿಪ್ಪು? ಕೆಂಪರಾಯ ದೊಡ್ಡಿ ಜಿ ನಮ್ಮದು. ಓ, ಕೆಂಪರಾಯ ದೊಡ್ಡಿ ಜಿನಾ? ಹೌದಾ ನಿಮ್ದ? ಓಕೆ ಓಕೆ ಓಕೆ. ಇಲ್ಲ ಮಂಜುಳಕ್ಕ, ಮಾಡಬೇಕು ಈಗ ಅಂತವ್ರೆ. Thank you, thank you so much, thank you. Instagram ಸ್ಕಿಪ್ಪಿಗೆ okay, ಸ್ಕಿಪ್ಲೋ ಮಾಡಿದೆ ಹೋದೆ. ಕಮೆಂಟ್ ಸ್ಕಿಪ್ಪು ನೋಡಿದೆ ನೋಡಿದೆ ವಸಂತ್ ಬ್ರೋ ಅವರೇ. ವಸಂತ್ ಬ್ರೋ ಎಲ್ಲಿ ಬ್ರೋ? <laughs> ಯೂಟ್ಯೂಬ್ ಸಾವಾಸ ಬೇಡ ಅಂತ ಬಿಟ್ಬಿಟ್ರಾ? ಮಾಡೋಕ್ಕಾಗಲ್ಲ ಬ್ರದರ್, ಒಂದೇ ಟೈಮ್ನ ಮೇಂಟೈನ್ ಮಾಡಿಕೊಂಡು ಆ ಕಡೆ ಕೆಲಸ ನೋಡಿಕೊಂಡು ತುಂಬ ಕಷ್ಟ ಆಗುತ್ತೆ YouTube. Hi Syed, subscribe okay ಅಂತಾರೆ. ಸಬ್ಸ್ಕ್ರೈಬ್ ಮಾಡಿದಾರಂತೆ ದೀಪು ಅವರು. ಹಾಯ್ ಆಲ್ ಅಂತಾರೆ ಪಾರ್ವತಿ ಅವರು. ಹಾಯ್ ಹಾಯ್. ನಿಜ ಬ್ರೋ, ಆಗಲ್ಲ, ತುಂಬ ಕಷ್ಟ ಇದೆ. ಕೆಲಸ ಮಾಡಿಕೊಂಡು ಅದೇ ಟೈಮ್ನ ಮೇಂಟೈನ್ ಮಾಡೋದು ತುಂಬ ಅಂದರೆ ತುಂಬ ಕಷ್ಟ. ನನಗೆ ಅರ್ಥ ಆಯ್ತು ನೀವು ಅದ್ರಿಗೆ ಬಿಟ್ಟಿದ್ದೀರಾ ಅಂತ. ಸೊ ಏನಂದರೆ ಇದು ಮಾಡ್ಕೊಂಡು ಅದು ಮಾಡ್ಬೇಕಂದ್ರೆ ತಲೆ ಕೆಟ್ಟು ಕೆರ ಹಿಡಿದ್ಬಿಡುತ್ತೆ. ಅದಾದಮೇಲೆ ಬೇರೆಯವ್ರಿಗೆ ಹೋಗಿ ಸಪೋರ್ಟ್ ಮಾಡಬೇಕು. ಅಯ್ಯೋ ಸಾಕು ಸಾಕಾಗ್ಬಿಡುತ್ತೆ. ಹೋಗಿ ವಸಂತ್ ಬ್ರೋ. ಹಾಂ, ಈ ದೊಡ್ಡ ರೋಗನ ಅಟ್ಲೀಸ್ಟ್ ಬಿಟ್ರಲ್ಲ, ಒಳ್ಳೇದಾಯ್ತು ನಿಮ್ಮ ವಸಂತ್ ಬ್ರೋ ಅವರೇ. ತುಂಬ ಕಷ್ಟ ಇದೆ ಯೂಟ್ಯೂಬ್. ಸುಮ್ಮನೆ ಈಸಿ ಅನ್ಕೊಂಡ್ಬಿಟ್ಟಿದ್ದಾರೆ ಎಲ್ಲರೂ, ಬಂದಿದ ತಕ್ಷಣ ದುಡ್ಡು ಬಂದ್ಬಿಡುತ್ತಂತ. ತುಂಬ ಅಂದರೆ ತುಂಬ ಕಷ್ಟ ಇದೆ. ಸಬ್ಸ್ಕ್ರೈಬ್ ಆದರೂ ಏನು ಯೂಸ್ ಇಲ್ಲ ಬ್ರೋ. ನಮಸ್ಕಾರ ನಮಸ್ಕಾರ ಕನ್ನಡ ಎಡಿಟರ್ಸ್ ಬ್ರದರ್, ನಮಸ್ಕಾರ. ಹೆಂಗಿದ್ರಾ? Thank you so much ಲೈವ್ಗೆ ಬಂದಿದ್ದಕ್ಕೆ. ಹಾಂ ಸರಿ ಬ್ರದರ್, thank you. ಪಿನ್ನಡಿಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡಿ. Like done, thank you so much brother. Okay Deepa sis ಅಂತವ್ರೆ, ಸೆಡ್ ಹಾಯ್ ಅಂತವ್ರೆ ನಮ್ಮ ಸೈಯದ್ ಅವರು. ಪಿನ್ನಡಿಗೆ ಸಬ್ಸ್ಕ್ರೈಬ್ ಮಾಡಿ ಬೇಗ ಬೇಗ. ನಮಸ್ಕಾರ ನಮಸ್ಕಾರ ಬ್ರದರ್, ನಮಸ್ಕಾರ. ಹಾಯ್ ಅರುಣ್, ಹಾಯ್ ಶಿಲ್ಪಾ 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 ಶಿಲ್ಪಾ. ಸೈಯದ್ ಲೈವಲ್ಲಿ ಮಾತಾಡ್ಸಿದ್ರೆ ಮಾತಾಡ್ಸೋದೇ ಇಲ್ಲ ಇಲ್ಲ ಅಂತೀಯ ಶಿಲ್ಪ. ಏನು ಶಿಲ್ಪ ನನ್ನ ಮೇಲೆ ಕೋಪ? Thank you low ಜಿಗ್ರಿ ಅಂತಾರೆ. ಹಾಯ್ ಆಲ್ ಅಂತಾರೆ ಹಳ್ಳಿ ಸೊಯ್ ರುಚಿಯವರು. ಹ್ಞೂ ಪಾರ್ವತಿ, ನಿನ್ಗೆ ಎಷ್ಟು ಜನ ಸಬ್ಸ್ಕ್ರೈಬ್ ಮಾಡಿದ್ರು ನೀನು ರಿಟರ್ನ್ ಮಾಡೋದೇ ಇಲ್ಲ, ಅದ್ರಿಗೋಸ್ಕರ ಬ್ಲೂ ತೆಗ್ದಿದ್ದೀನಿ. ಹಲೋ ಸರ್ವಿಸಸ್ ಮೇಡಮ್ ಅಂತಾರೆ, ಸೆಡ್ ಹಾಯ್ ಅಂತಾರೆ. ಕೋಳಿ ಬೇಕಾ? ಓಹೋಹೋ ಮಂಜುಕ್ಕ ನೀನಾ ಇದು? Kannada ಮಂಜಕ್ಕ subscribe done Syed bro, thank you so much Deepu ಅವರೇ. ಕೋಳಿ ಅಕ್ಕ ನೀನಾ ಇದು? ಸೈಯದ್ ಬ್ರೋ ಹಾಯ್ ಅಂತವ್ರೆ. ಹೇಗೆ ಇದ್ದೀರಾ ಸವಿ ಮೇಡಮ್ ಅಂತವ್ರೆ. ಓಹೋ ಕೋಳಿ ಅಕ್ಕ ನೀನಾ ಇದು? ಏನಕ್ಕೆ ನೇಮ್ ಚೇಂಜ್ ಮಾಡಿಬಿಟ್ಟಿದ್ಯಾ? ಓ ಅದನ್ಸುತ್ತೆ ಇನ್ನೊಂದು I D ಇತ್ತಲ್ಲ, ಆ I ಡಿನಾ? ಏನಿದು L double N Kannada editors ಏನೇನೋ ಮಾಡ್ಕೊಂಬಂದೈತೆ ಕೋಳಿ. Okay thank you Deepaka Deepika thank you ಅಂತವ್ರೆ. Thank you thank you ಅಂತಾರೆ ಎಲ್ಲರೂ. ಹೇಳ್ರಪ್ಪ, thank you so much. ಈ ಶಿಲ್ಪನ್ಗೆ ಏನಾಯ್ತೋ ಗೊತ್ತಿಲ್ಲ, ಅರ್ಧ ಕೋಮಾಗ ಹೋಗ್ಬಿಟ್ಟಿದೆ ನಮ್ಮ ಶಿಲ್ಪ. ಪಿನ್ನಡಿಗೆಲ್ಲ ಸಬ್ಸ್ಕ್ರೈಬ್ ಮಾಡಿ. ಯಾರೋ ಲೈಕ್ ಕೊಟ್ಟರು ಇನ್ನೊಂದು ತುಂಬ ಹೃದಯದ ಧನ್ಯವಾದಗಳು. ಇನ್ನೊಂದು hi bro, thank you so much, thank you. Okay bye, ಕೆಲಸ ಇದೆ. ಓಕೆ ಸರ್ ಶಿಲ್ಪ, ಬಾಯ್ ಬಾಯ್. ಅಯ್ಯೋ ಎಲ್ಲೇ ಹುಡುಕಿ ಹುಡುಕಿ ಸಬ್ಸ್ಕ್ರೈಬ್ ಮಾಡಿದ್ದೀನಿ. ಹುಡುಕಿ ಹುಡುಕಿ ಮಾಡಬೇಡಿ, ಆರಾಮಾಗಿ ಮಾಡಿ. ನಿಮ್ಮನ್ನ ಹುಡುಕಿ ಹುಡುಕಿ ಯಾರು ಮಾಡಿ ಅಂತ ಹೇಳಿದ್ದ.
Hi brother, hi Amar brother ಅವರ ಹಾಯ್. ಊಟ ಆಯ್ತಾ ಬ್ರದರ್? ನಮಸ್ಕಾರ ದೇವರು, ನಮಸ್ಕಾರ. ಇದ್ಯಾರಪ್ಪ ದೇವರು? ಓ ಏನಪ್ಪ ಇದು, ಬುಲ್ಸಿಮಠ್ ರಾಯು ಅಣ್ಣ ನೀನೇನಾ? ನಮಸ್ಕಾರ ದೇವರು. ಗೋಹ ಗೋಹ ಮಹಾರಾಜ್, ಗೋಹ ಪ್ರಭುಗಳು ಬಂದರು, ಎಲ್ಲರೂ ಜಾಗ ಬಿಡಿ. L M N Kannada gifted and return ಮಾಡು ಅಕ್ಕ. ಮಂಜುಳಕ್ಕ ರಿಟರ್ನ್ ಮಾಡಿಬಿಡು ಶೀತಲಕ್ಕಂಗೆ. ಯಾರೋ ಯಾರೋ ಯಾರು ನನಗೆ ಸಪೋರ್ಟ್ ಮಾಡ್ತೀರೋ ಅವ್ರಿಗೆ ತುಂಬ ಹೃದಯದ thanks ಅಂತಾರೆ. ಪಿನ್ನಡಿ ಆಲ್ರೆಡಿ ಡನ್ ಅಂತಾರೆ. ಹಳ್ಳಿ ಸರ್ thank you ಅಂತಾರೆ. ಪುನಿ ದೇವರು ನೀನಾ? ಅಯ್ಯೋ, ಒಂದೊಂದು ದಿವಸ ಒಂದು ಹೆಸರು ಹಾಕ್ಕೊಂಡು ಒಂದೊಂದು ದಿವಸ ಒಂದೊಂದು ಡೀಪ್ ಹಾಕೊಂಬಂದ್ರೆ ಹೆಂಗಂತ ಕಂಡುಹಿಡಿಬೇಕು? ಪರವಾಗಿಲ್ಲ ಬಿಡಿ ಅಂತ. ಏನು ಮಾಡ್ತೀರಾ? Two likes for me. Okay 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 Deepu, ನಿನಗೆ ತುಂಬ ಹೃದಯದ ಧನ್ಯವಾದಗಳು. ಹಳ್ಳಿ ಸರ್ ಚಿರ್ ನಗ್ತಾ ಇದೆ. ಸುಮಾ ಸಿಸ್ಟ್ ಊಟ ಆಯ್ತಾ ಅಂತ ಕೇಳ್ತವ್ರೆ. ಏನಂತ ಬ್ಲೆಸ್ಡ್ ರಾಯು ಆಲ್ರೆಡಿ ಡನ್ ಅಕ್ಕ. ಯಾರಕ್ಕ ಬ್ಲೆಸಿರ್ ಅವ್ರು ಇದ್ದೀರಾ? ರಿಟರ್ನ್ ಮಾಡಿಬಿಟ್ರಕ್ಕ ಶೀತಲ್ ಅವ್ರಿಗೆ, ಓಕೆನಾ? ಪಿನ್ನಡಿಗೆಲ್ಲ ರಿಟರ್ನ್ ಮಾಡಿ. ಸವಿ ಮಿಸ್ you ಅಂತವ್ರೆ ಸೈಯದ್. ಹ್ಞೂ ಸವಿ, ನಾನು ಮಿಸ್ you. ಇದ ಇದೀಗ ಬಂದ ಸುದ್ದಿ, ಪುನಿ ಎಂಬ ಯುವಕ ಅವನ ಗೆಳತಿ ಜೊತೆ ದೇವಸ್ಥಾನಕ್ಕೆ ಹೋಗಿ ಬರುವಷ್ಟರಲ್ಲಿ ಅವನ ಚಪ್ಪಲಿ ದೇಬ್ಕೊಂಡು ಹೋಗಿದ್ನಾರೆ. ಹೌದಾ? ಅಯ್ಯೋ ಅಯ್ಯೋ ಅಣ್ಣ, ಬರೀ ಚಪ್ಪಲಿ ಹೋದರೆ ಪರವಾಗಿಲ್ಲ, ಬೇರೆ ಏನಾದರೂ ಹೋಗಿದ್ರೆ ಸಿಗೋದು ತುಂಬ ಕಮ್ಮಿ ಆಗುತ್ತೆ. ಮಿಸ್ you to Syed ಅಂತಾರೆ. L M please return me. ಇಲ್ಲ ಇಲ್ಲ ಶೀತಲಕ್ಕ ಕೊಡ್ತಾರೆ, ಟೆನ್ಷನ್ ತೊಗೊಬೇಡಿ. ಹಲೋ, ಸ್ವಲ್ಪ ಆಯಿತು, ನಾನು ಲೈವ್ ಮಾಡಿದ್ರೆ ತೀನಿ ಜಿಗ್ರಿ. ಓಕೆ ಬಾಯ್ ಸೈಯದ್, ಹೋಗ್ಬಿಟ್ಟು ಬಾ, ಓಕೆನಾ? Thank you so much. Parvathi ಬೇರೆನಾ? ನಾನೇನಾದರೂ ಬೇರೆ ಬೇರೆ ಅಂದ್ಕೊಂಡೆ. ಸುಮ್ಕಿರೋಣ, ಬೇರೆಲ್ಲ ಹೇಳೋಕ್ಕಾಗಲ್ಲ ಲೈವಲ್ಲಿ. ಹಾಯ್ ಮನಸ್ಸರ್ ಬ್ರದರ್, ಹಾಯ್. ಊಟ ಆಯ್ತಾ? ನಮಸ್ಕಾರ ನಮಸ್ಕಾರ. Thank you so much ಲೈವ್ಗೆ ಬಂದಿದ್ದಕ್ಕೆ. ಕೈ ಮುಗಿದಿ ಏರು, ಇದು ಕನ್ನಡದ ತೇರು. ಹೌದೌದು, thank you ಮನಸ್ಸರ ಬ್ರದರ್. ಪಿನ್ನಡಿಗೆ ಯಾರು ಸಬ್ಸ್ಕ್ರೈಬ್ ಮಾಡಿ ಮಾಡಿ. ಆಯಿತು ಸೈಯದ್ ಅಂತಾರೆ. ಮತ್ತೆ ಬರ್ತೀನಿ ಜಿಗ್ರಿ, ಓಕೆನಾ? ನೀನು ಹೋಗಿ ಲೈವ್ ಮಾಡು, ನಾನು ಎಂಡ್ ಮಾಡ್ತೀನಿ ಲೈವ್ ಇವಾಗ. ಆಯಿತು ಅಂತಾರೆ. ಮನಸ್ಸರ ಬ್ರದರ್, ಹೆಂಗೆ ನಡೀತಾ ಇದೆ ಯೂಟ್ಯೂಬ್ ಚಾನಲು? ಆರಾಮಾಗಿದ್ದೀರಾ? ಹಾ, ಪ್ಲೀಸ್ ರಿಟರ್ನ್ ಕೊಡ್ತಾರೆ ಶೀತಲಕ್ಕ ಅವರಿಲ್ಲ, ಒಂದು ಕಮೆಂಟ್ ಹಾಕು, ಆಮೇಲೆ ಕೊಡ್ತಾರೆ. ಆಗಿಲ್ಲ ಅಂತಾರೆ. Thank you so much. ನೀವು ಊಟ ಮಾಡಿ ಮಾಡಬೇಕು ಸುಮ್ಮ ಅವರೇ, ನಿಮ್ದಾಯ್ತಾ? ಬಾಯ್ ಸೈಯದ್ ಅಂತಾರೆ. ಓಕೆ ಬಾಯ್ ದೇವರು, ಓಕೆ ಹುಷಾರಣ್ಣ. ಬೇರೆ ಏನಾದರೂ ಕಳ್ದೋಗ್ಬಿಡೋದು. ಲೈವ್ ಎಂಡ್ ಟೈಮ್ ನೈಟ್ ಒಂದು ಗಂಟೆ ಆಗುತ್ತೆ. ಶೋಭಾ ಅವರೇ, ದೀಪು ಅವರೇ, ನೈಟ್ ಒಂದು ಗಂಟೆ ಆಯಿತಾ? ಮಾಡಬೇಕು ಬ್ರದರ್, ಮಾಡಬೇಕು, ಪರವಾಗಿಲ್ಲ ಅಂತಾರೆ. ಹಾಂ Parvathi sis invite and comment and please ಅಂತಾರೆ. ಸೆಟ್ ಹಾಯ್ ಅಂತಾರೆ. ಒಂದು ರೇಂಜ್ಗೆ ನಡೀತಾ ಇದೆ. ಸೈಯದ್ ಬ್ರೋ ಕೂಲ್ ಬ್ರೋ ಅಂತವ್ರೆ ಸೌ ಸೌಭಾಗ್ಯ ಅವರು. ಮತ್ತೆ ಬರುವೆ, ಬಾಯ್ ಅರುಣ್, ಬಾಯ್ ಶಿಲ್ಪ ಅವರೇ, ಬಾಯ್ ಬಾಯ್. ಓಕೆ ಶೀತಲ್ ಸಿಸ್ಟರ್ ಅಂತವ್ರೆ. Thank you so much, thank you. ಯಾರ್ಯಾರು ಬಂದಿದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಮರಿಬೇಡಿ. First end the live Arun. ಏ ಇರೋ, first end the live Arun. Okay, ಎಷ್ಟು ಟೈಮು? ಒಂದು ನಿಮಿಷ ನೋಡ್ತೀನಿ. ಏಯ್ಟ್ ತರ್ಟಿಗೆ ಆದ್ಮೇಲೆ ಹೇಳು. ಎಸ್ ಸೈಯದ್ ಬ್ರೋ ಅಂತಾರೆ. ಏಯ್ಟ್ ತರ್ಟಿ ಆದಮೇಲೆ ಸೈಯದ್ ಬ್ರೋಗೆ ಹೋಗಿ ಸಪೋರ್ಟ್ ಮಾಡ್ಬೇಕು. ಎಷ್ಟು ಗಂಟೆಗೆ ಮಾಡ್ತೀರಾ ಸೈಯದ್ ಲೈವು? ಏನು ಮಾಡ್ತೀನಿ, ಬರ್ತೀನಿ ಆ ಕಡೆ.
ಎಲ್ಲರೂ ನಮ್ಮ ಸೈಯದ್ ಲೈವ್ಗೆ ಹೋಗಿ ಪಾಪ ಸಪೋರ್ಟ್ ಮಾಡಿ, ಅವನ್ನ ಬೆಳೆಸಿ. ನಮ್ಮ ನಮ್ಮ ಸೈಯದ್ದು. ಹಾಯ್ ಬ್ರದರ್, ಹಾಯ್ ಶರ್ಮಿಟ್ ಲಾಕ್ಸ್ ಅವರ, ಹಾಯ್ ಹಾಯ್. ಊಟ ಮಾಡಿದ್ರ? Thank you so much. ಪಿನ್ನಡಿಗೆಲ್ಲ subscribe ಮಾಡಿ ಮಾಡಿ ಮಾಡಿ. ಡನ್ ಸೈಯದ್ ಅಂತವ್ರೆ. Thank you so much Parvathi ಅವರೇ. ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡಿಬಿಡಿ. ಪಾರ್ವತಿ ಅವರೇ, ಯಾವ ಊರು ಪಾರ್ವತಿ ಅವರೇ ನಿಮ್ಮದು? ಡನ್ ಅಂತವ್ರೆ. Thank you, all the best your Syed bro ಅಂತವ್ರೆ ಸೌಭಾಗ್ಯ ಅವರು. ಹ್ಞೂ ಹ್ಞೂ ಮಾಡ್ತಾನೆ ಮಾಡ್ತಾನೆ, ಎಂಟು ಗಂಟೆಗೆ ಲೈವ್ ಮಾಡ್ತಾನೆ. ಒಂದು ಇವಾಗ ಶುರು ಆಗಿದೆ ಅನಿಸುತ್ತೆ, ಹೋಗಿದ್ದಾನೆ. ಪಿನ್ನಡಿಗೆ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಕೊಡ್ತಾರೆ ಅವರು. ಹ್ಞೂ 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 ಬಾಗಲಕೋಟೆ, ಓಹೋಹೋ. ಪಾರ್ವತಿಯವರೇ, ಯಾವ ಥರ ವಿಡಿಯೋಸ್ ಹಾಕ್ತೀರಾ ನೀವು? ಬಾ ಹೋಗೋಣ ಅರುಣ, ಎಲ್ಲೋಗ್ಬೇಕು? ಇರೋ ಒಂದು ಐದು ನಿಮಿಷ ಮಾಡ್ತೀನಿ ಇರೋ ಲೈವು. ಹ್ಞೂ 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 ಹ್ಞೂ. ಯಾರೋ ಇಲ್ವಾ? ಇಲ್ಲ ಅಂದರೆ ಲೈವ್ ಎಂಡ್ ಮಾಡಿಬಿಟ್ರೆ ನಮ್ಮ ಸೈಯದ್ ಲೈವ್ಗೆ ಹೋಗ್ತೀನಿ ಇವಾಗ. ಜಸ್ಟ್ ಹಾಗೆ ಸುಮ್ಮನೆ. ಹೌದಾ ಪಾರ್ವತಿ ಅವರೇ? ಏನು ವೀಡಿಯೋಸ್ ಹಾಕ್ತೀರಾ ಪಾರ್ವತಿ ಅವರೇ ನೀವು? ಹ್ಞೂ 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 ಹ್ಞೂ. ನಮಸ್ಕಾರ ನಮಸ್ಕಾರ ಸಯ್ಯ ಇವನೇ. ನಮಸ್ಕಾರ ಗುರು, ನಮಸ್ಕಾರ. ಊಟ ಮಾಡ್ದೇನೋ? ಹೆಂಗೋ ಇದೆಯಾ? ನಾನಿದ್ದೀನಿ. ಹೌದಾ ಸುಮ್ಮ ಅವರೇ, ನೀವಿದ್ದೀರಾ? ಓಕೆ ಓಕೆ ಓಕೆ. ಮತ್ತೆ ಏನು ಸಮಾಚಾರ ಸುಮ್ಮ ಅವರೇ? ನಮಸ್ಕಾರ ಗುರು, ನಾನು ಬರ್ತೀನಿ ಅರುಣ್ ಸೈಯದ್ ಲೈವ್ಗೆ. ಓಕೆ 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 ಸೌಭಾಗ್ಯ, ಸೈಯದ್ ಮಾಡ್ತವ್ನು ಲೈವ್ ಇವಾಗ ಹೋಗ್ಬಿಟ್ಟು ಅವ್ನಿಗೆ ಸಪೋರ್ಟ್ ಮಾಡಿಬಿಟ್ ಬಾ, ಓಕೆನಾ? ವಿಡಿಯೋ ಹಾಕ್ ಹಾಕ್ತಾರೆ, ವಿಡಿಯೋ ಹಾಕ್ತೀರಿ, ವಿಡಿಯೋ ಹಾಕ್ತಾರೆ. ಯಾರು ವಿಡಿಯೋ ಹಾಕ್ತಾರೆ? ನಮಸ್ಕಾರ ಗುರು, I am animal lover. ಹೌದಾ? I am only girls lover. <laughs> ನಾನು ಬರ್ತೀನಿ. ಓಕೆ, ಬನ್ನಿ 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 ಸುಮಾ ಅವರೇ, ಬನ್ನಿ ಬನ್ನಿ ಬನ್ನಿ. ನಮ್ಮ ಸೈಯದ್ ಅವ್ರದ್ದು ಹೋಗ್ಬಿಟ್ಟು ಅವ್ರಿಗೆ ಸಪೋರ್ಟ್ ಮಾಡಿ ಆದಷ್ಟು ನಮ್ಮ ಬ್ರದರ್ಗೆ. ನೀನು ಬಾ. ಓಕೆ ಓಕೆ ಅನು, ಕಾಫಿ ಆಯ್ತಾ ಅಂತ ಕೇಳ್ತವ್ರೆ. ಓಕೆ ಓಕೆ, ಇವಾಗ ಹೋಗ್ಬಿಟ್ಟು ಸೈಯದ್ ಅವ್ರಿಗೆ ಅಣ್ಣ ಕಾಫಿ ಆಯ್ತಾ ಅಂತಾರೆ. ಪೂಜಾ, ಕಾಫಿ ಇವಾಗಲೇ ಜಸ್ಟ್ ಕೊಡಿದೆ, ಆಮೇಲೆ ಊಟ ಮಾಡ್ಬೇಕು. ನಿಂದಾಯ್ತಾ ಪೂಜಾ ಅವರೇ? ನಮ್ಮ ಸೈಯದ್ ಬ್ರದರ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡ್ರಪ್ಪ, ಬೇಗ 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 ಸಬ್ಸ್ಕ್ರೈಬ್ ಮಾಡಿ. ಹ್ಞೂ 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 ಹ್ಞೂ. Hi bro, hi hi Gowda brother, hi. Start ಮಾಡಿ ಸೈಯದ್ ಅಂತವ್ರೆ, ಸ್ಟಾರ್ಟ್ ಮಾಡ್ತಾರಂತೆ. ಸೊ ಲೈವ್ ಎಂಡ್ ಮಾಡ್ತಾ ಇದ್ದೀನಿ. ಓಕೆ ಆಯಿತು ಪೂಜಾ, ನೋಡಿ ನಮ್ಮ ಸೈಯದ್ ಬ್ರದರು ಲೈವ್ ಮಾಡ್ತಾರೆ, ಬಂದವ್ರು ಸಪೋರ್ಟ್ ಮಾಡು. ಎಂಡ್ ಮಾಡು ಲೈವ್ ಅಂತವ್ರೆ. ಓಕೆ ಮಾಡ್ತೀನಿ ಇರೋ, ಏನಕ್ಕೆ ಬಡ್ಕೊತೀರಾ? ಎಲ್ಲರೂ ನಮ್ಮ ಸೈಯದ್ ಲೈವ್ಗೆ ಸಿಗೋಣ ಬನ್ನಿ ಎಲ್ಲರೂ, ಓಕೆನಾ? Like done, thank you Gowda brother, thank you so much ಬಂದಿದ್ದಕ್ಕೆ. ಹಾಂ, ಲೈವ್ ಎಂಡ್ ಮಾಡ್ತಾ ಇದ್ದೀನಿ, ಬನ್ನಿ ಎಲ್ಲ ಅಲ್ಲಿ ಸಿಗೋಣ ನಮ್ಮ ಬ್ರದರ್ ಲೈವಲ್ಲಿ, ಓಕೆನಾ? ಟಾಟಾ, bye bye.